ಕೃಪೆಯಿಂದ ನಡೆದು ಬರುತ್ತಲಿರುವ ಈ ಭವ್ಯವಾದ ಸಮಾರಂಭ ಎರಡನೇ ದಿವಸದ ಪ್ರಾತಃಕಾಲೀನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗಿಗಳಾಗಿದ್ದೀವಿ. ಚಿಂತನೆಗಾಗಿಟ್ಟುಕೊಂಡಿರುವ ವಿಷಯ ಈಶಾವಾಸ್ಯೋಪನಿಷತ್ತಿನ ಪ್ರಥಮ ಮಂತ್ರ. ಉಪನಿಷತ್ ಋಷಿಗಳು ಲೋಕ ಕಲ್ಯಾಣಾರ್ಥವಾಗಿ ಬಹು ಸುಂದರವಾಗಿರ್ತಕ್ಕಂಥ ಮಾತುಗಳನ್ನು ಮಂತ್ರಗಳ ಮೂಲಕ ಪ್ರಕಟ ಮಾಡಿದ್ದಾರೆ. ಬದುಕು ಯಾವ ರೀತಿ ಇರಬೇಕು, ಪ್ರಪಂಚದ ಜೊತೆಗೆ ನಮ್ಮ ಸಂಬಂಧ ಏನು, ಇಲ್ಲಿ ನಾವು ಇರ್ಲಿಕ್ಕೆ ಎಷ್ಟು ದಿವಸ ಬಂದಿದ್ದೇವೆ, ಎಲ್ಲದರ ಸಂಗ್ರಹದ ಹಿಂದಿನ ಅರ್ಥವೇನು, ಸಂಗ್ರಹ ಬೇಕೇ, ಹತ್ತು ಹಲವು ಮಾತುಗಳು ಪರಮಾರ್ಥದಲ್ಲಿ ನಮಗೆ ಪ್ರೇರಣೆಯನ್ನು ಮಾಡ್ತಾ ಇದ್ದಾವೆ. ಆ ದಿಶೆಯೊಳಗೆ ಆರಂಭದಲ್ಲಿ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತ ಮಾಕೃದ ಕಶ್ಯಸ್ವಿಧನಂ ಈ ಮಂತ್ರವನ್ನು ಆಧರಿಸಿ ಪೂಜ್ಯರಾಗಿರುವ ನಿಂಗನೂರಿನ ಶಿವಪುತ್ರ ಅವಧೂತರು ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು.
ರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರೀಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೈಕ್ಯಪರದಂ ದೇವಂ ಸಿದ್ಧಾರೂಢಮಃ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಸ್ಮರಣೀಯ ಪರಮಪೂಜ್ಯ ಅರ್ಚನೀಯ ವಂದನೀಯ ಸದ್ಗುರುದೇವನ ಪರಮ ಪಾವನ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಜಗದಾದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶಿವಾವತಾರಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪರಮಪಾವನ ಚರಣಾರವಿಂದಗಳನ್ನು ನಮಿಸಿ, ತತ್ಸ್ವರೂಪಿಗಳಾದಂಥ ಮೌನಯೋಗಿ ಬ್ರಹ್ಮಲೀನ ಸ್ಥಿತಪ್ರಜ್ಞ ಗುರುನಾಥಾರೂಢತೀಶ್ವರರ ಪರಮಪಾವನ ಚರಣಾರವಿಂದಗಳನ್ನು ನಮಿಸಿ, ಶತಾಯುಷಿಗಳಾಗಿ ಕನ್ನಡ ನಾಡಿನ ಮುಮುಕ್ಷಿಗಳಿಗೆ ಮಹದುಪಕಾರವನ್ನು ಮಾಡಿ ಶ್ರೀಮನ್ನಿಜಗುಣ ಶಿವಯೋಗಿ ವರ್ಯ ಷಟ್ಶಾಸ್ತ್ರಗಳಿಗೆ ಟೀಕೆ ತಾತ್ಪರ್ಯವನ್ನು ಬರೆದು ಬ್ರಹ್ಮಲೀನರಾದಂಥ ಆರೂಢಜ್ಯೋತಿ ಸದ್ಗುರು ಶಿವಪುತ್ರಾರ್ಜನವರ ಪರಮ ಪಾವನ ಚರಣಾರವಿಂದಗಳನ್ನು ನಮಿಸಿ, ಅವರಿವರೆಲ್ಲ ಆರೂಢ ಅವಧೂತ ಮಹಾಪರಂಪರೆಯ ಸದ್ಗುರುಗಳಲ್ಲಿ ಅನಂತ ನಮನಗಳನ್ನು ಸಲ್ಲಿಸಿ, ಪ್ರತಿ ವರ್ಷದ ಪದ್ಧತಿಯಂತೆ ನಡೆಯುವಂಥ ಶಿವರಾತ್ರಿಯ ಮಹಾ ಉತ್ಸವ ಹಾಗೂ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳವರ 190ನೇ ಜಯಂತ್ಯುತ್ಸವ ಹಾಗೂ ಜಗದ್ಗುರು ಶ್ರೀ ಗುರುನಾಥಾರೂಢ ಮಹಾಸ್ವಾಮಿಗಳವರ 115ನೇ ಜಯಂತ್ಯುತ್ಸವ ಹಾಗೂ ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತದ ಶತಮಾನೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳ ಪರಮಪಾವನ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಿರಾಭಾರಿ ದೇಶಿಕೋತ್ತಮ, ನಡೆದಾಡುವ ದೇವರು, ಮಾತನಾಡುವ ದೇವರು ಎಂದೇ ಪ್ರಖ್ಯಾತಮಾನರಾದಂಥ ಇಂಚಲದ ಡಾಕ್ಟರ್ ಪರಮಪೂಜ್ಯ ಅಜ್ಜನವರ ಪರಮಪಾವನ ಚರಣಾರವಿಂದಗಳಲ್ಲಿ ಅನಂತ ನಮನಗಳನ್ನು ಸಲ್ಲಿಸಿ, ಇನ್ನೋರ್ವ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿದಂಥ ಬೀದರದ ಡಾಕ್ಟರ್ ಶಿವಕುಮಾರ ಅಜ್ಜನವರ ಪರಮ ಪಾವನ ಚರಣಾರವಿಂದಗಳಲ್ಲಿ ಅನಂತ ನಮನಗಳನ್ನು ಸಲ್ಲಿಸಿ, ಅದೇ ರೀತಿಯಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮಪೂಜ್ಯ ಎಲ್ಲ ಮಹಾತ್ಮರ ಪರಮ ಪಾವನ ಚರಣಾರವಿಂದಗಳಲ್ಲಿ ನಮಿಸಿ, ಎಲ್ಲ ಮಾತೋಶ್ರೀಯವರಲ್ಲಿ ಹಾಗೂ ಟ್ರಸ್ಟ್ ಕಮಿಟಿಯ ಚೇರ್ಮನ್ರಲ್ಲಿ ಹಾಗೂ ಎಲ್ಲ ಪದಾಧಿಕಾರಿಗಳಲ್ಲಿ ಅನಂತ ನಮನಗಳನ್ನು ಸಲ್ಲಿಸಿ, ಸಂಗೀತ ಕಲಾಭಾರತಿ ಮಹೋತ್ಸವದಲ್ಲಿ ಭಾಗಿಯಾಗಿ ಪುಣ್ಯಾಪೇಕ್ಷೆಗಳಾದಂಥ ತಮ್ಮೆಲ್ಲರಿಗೂ ಅನಂತ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಅಧಿಕರಣವಾಗಿ ಇಟ್ಟುಕೊಂಡಂಥ ವಿಷಯ ಈಶಾವಾಸ್ಯೋಪನಿಷತ್ತಿನ ಒಂದು ಮಂತ್ರವನ್ನು ಆಧಾರವಾಗಿಟ್ಟುಕೊಂಡು ಚಿಂತನವನ್ನು ಮಾಡೋಣ. ತ್ಯಕ್ತೇನ ಭುಂಜೀತಾಃ ಮಾ ಗೃಧಃ ಕಸ್ಯ ಸಿದ್ಧನಂ. ಈ ಜಗತ್ತು ಈಶಾವಾಸ್ಯಮಿದಂ ಸರ್ವಂ, ಜಗತ್ತು ಹೆಂಗಿದೆ ಅಂದ್ರೆ ಪರಮಾತ್ಮನಿಂದ ತುಂಬಿದೆ. ಭಗವಂತ ಅಣುರೇಣು ತೃಣಕಾಷ್ಟಗಳಲ್ಲಿಯೂ ಕೂಡ ಅಣುವಿನಿಂದ ಹಿಡಿದುಕೊಂಡು ಯಾವುದು ದೊಡ್ಡದು ಅಂತ ನಾವು ಅಂತೇವಿ, ಆ ಎಲ್ಲ ದೊಡ್ಡ ವಸ್ತುಗಳಲ್ಲಿಯೂ ಕೂಡ ಭಗವಂತ ಪರಮಾತ್ಮ ತುಂಬಿಕೊಂಡಿದ್ದಾನೆ. ಅದಕ್ಕೆ ಈಶಾವಾಸ್ಯಮಿದಂ ಸರ್ವಂ. ಅದಕ್ಕೆ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅನ್ನುವಂಥ ಮಂತ್ರವು ಕೂಡ ಅದನ್ನೇ ತಿಳಿಸ್ಕೊಂಡು ಬರ್ತೈತಿ. ಅಂದರೆ ಎಲ್ಲವುಗಳಲ್ಲಿಯೂ ಕೂಡ ಪರಮಾತ್ಮ ತುಂಬಿಕೊಂಡಿದ್ದಾನೆ. ಈಶಾವಾಸ್ಯಮಿದಂ ಸರ್ವಂ. ಆ ಭಗವಂತ ಎಲ್ಲವುಗಳಲ್ಲಿಯೂ ಕೂಡ ತುಂಬಿಕೊಂಡಿದ್ದಾನೆ. ಆದರೆ ನಮಗೆ ಅದರ ಅನುಭವ ಆಗಲಿ, ಅದರ ದರ್ಶನ ಆಗಲಿ, ಪ್ರತ್ಯಕ್ಷವಾಗಲಿ ನಮಗೆ ಸಾಧ್ಯ ಆಗಿದೆ ಏನಂತಂದ್ರೆ ಆಗಿಲ್ಲ. ಯಾಕಂತಂದರೆ ಒಂದು ಮಂಗಳಾರತಿ ಒಳಗೂ ಕೂಡ ನಮ್ಮ ಒಬ್ಬರು ಹಾಡ್ಕೊಂಡು ಬಂದಿದ್ದಾರೆ. ಮಂಗಳಾರತಿ ಒಳಗೂ ಕೂಡ ಬ್ರಹ್ಮನಿರುವನು ಜಗದ ತುಂಬೆಲ್ಲ ಅವನಿಲ್ಲದಿಲ್ಲ, ಹಮ್ಮು ಅಳಿಯದೆ ತಿಳಿಯ ಕಡವಲ್ಲ, ಸುಮ್ಮನಾಗದು ತನಗೆ ಮುಕ್ತಿಯು ನಮ್ಮೆ ಸತಿಗುರು ಶಾಸ್ತ್ರ ಯುಕ್ತಿಯ ಬೊಮ್ಮನರಿದು ಧನ್ಯರಾದವು ನಮ್ಮ ಗುರು ಶಿವಪುತ್ರ ದಯದಿ.
ಅನ್ನುವಂಥ ಮಂಗಳಾರತಿಯೊಳಗೂ ಕೂಡ ಪರಮಾತ್ಮ ಬ್ರಹ್ಮ ಈ ಜಗತ್ತಿನ ತುಂಬ ಅದಾನಂತ. ಆದ್ರೆ ಹಮ್ಮು ಅಳಿಯದೆ ತಿಳಿಯ ಕಡವಲ್ಲ. ಮನುಷ್ಯನ ಸ್ವಭಾವ, ಜೀವನ ಸ್ವಭಾವ ಏನು ಅಂತಂದ್ರೆ ನಾನು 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 ಅನ್ನುವಂಥ ಅಭಿಮಾನದಿಂದ, ಅಹಂಕಾರದಿಂದ ತುಂಬಿಕೊಂಡಿರುವುದರಿಂದ ಭಗವಂತನ ಅನುಭವ ಸಾಕ್ಷಾತ್ಕಾರ ನಮಗಾಗಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೋಸ್ಕರವಾಗಿ ನಾವು ಭಗವಂತನನ್ನು ಎಲ್ಲ ವಸ್ತುಗಳಲ್ಲಿಯೂ ಕೂಡ, ಎಲ್ಲ ಜೀವರಾಶಿಗಳಲ್ಲಿಯೂ ಕೂಡ ನಾವು ಅದನ್ನು ಅನುಭವಿಸಬೇಕಾಗಿತ್ತು ಅಂತಂದ್ರೆ ನಮ್ಮ ಸಾಧನೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕು. ಅದಕ್ಕೆ ಇಲ್ಲಿ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಹ ಮಾ ಗೃಧ ಕಸ್ಯ ಸಿದ್ಧನಂ. ಒಂದು ವಿಚಾರ ಬಹಳ ಇದೆ. ಇನ್ನ ಎಲ್ಲ ಪೂಜ್ಯರು, ಎಲ್ಲ ಜಗದ್ಗುರುಗಳು, ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಸಂತರು ಮಹಾಂತರು ಬಹಳ ಜನ. ಯಾಕಂತಂದ್ರೆ ಪ್ರಯಾಗರಾಜದೊಳಗೆ, ಉತ್ತರ ಪ್ರದೇಶ ಪ್ರಯಾಗರಾಜದೊಳಗೆ ಕುಂಭಮೇಳ ನಡೆದೈತಿ. ಅದೆಲ್ಲರಿಗೂ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಿ ಭಾಳ ಜನ ಅಂಜಿನೂ ಬಿಟ್ಟಿದ್ದಾರೆ, ಕೆಲವರಿಗೆ ಟ್ರೈನ್ ಟಿಕೆಟ್ ಸಿಕ್ಕಿಲ್ಲ, ಏನೇನೋ ಆಗಿದೆ. ಆದ್ರೆ ಮುಖ್ಯವಾಗಿ ಕುಂಭಮೇಳ ಎಲ್ಲಿ ನಡೆದೈತಿ ಅಂದ್ರೆ ನಮ್ಮ ಹುಬ್ಬಳ್ಳಿ ನಗರದೊಳಗನೆ ಜಗದ್ಗುರು ಸಿದ್ಧಾರೂಢರ ಅಂಗಳದೊಳಗೆ ನಡೆದುಕೊಂಡು ಬಂದೈತಿ. ಅದಕ್ಕೆ ತಾವೆಲ್ಲ ಈ ಸಂತ ಮಹಂತರ ಈ ಕುಂಭಮೇಳ ಇಲ್ಲೇ ಗಂಗಾ ಯಮುನಾ ಸರಸ್ವತಿ. ಯಾಕಂದ್ರೆ ಪ್ರಯಾಗರಾಜದೊಳಗೆ ಗಂಗಾ ಯಮುನಾ ನದಿಗಳು ನಮ್ಮ ಪ್ರತ್ಯಕ್ಷ ಆಗ್ತಾವ. ಆದ್ರೆ ಸರಸ್ವತಿ ನದಿ ನಮ್ಮ ಪ್ರತ್ಯಕ್ಷ ಇಲ್ಲ ಕರೆ. ಆ ಸರಸ್ವತಿ ನದಿ ಎಲ್ಲಿ ಪ್ರತ್ಯಕ್ಷ ಇದೆ ಅಂತ, ಎಲ್ಲಿ ಸಂತರು ಶರಣರು ಮಹಾತ್ಮರು ಇದ್ದಾರೆಯೋ ಅಲ್ಲೇ ಜ್ಞಾನಗಂಗಾ. ಸರಸ್ವತಿ ಅಂದ್ರೆ ಜ್ಞಾನಗಂಗಾ. ಆ ಜ್ಞಾನಗಂಗೆ ಎಲ್ಲಿ ಹರಿತಿದೆ ಅಲ್ಲೇ ಸರಸ್ವತಿ ನದಿ ಅಂತ ನಾವು ತಿಳಿದುಕೊಂಡು ಆ ಮಹಾತ್ಮರ ಸಾನ್ನಿಧ್ಯದೊಳಗೆ ನಾವು ಬಂದಿದ್ದೇ ಆದರೆ ನಾವು ಮುಕ್ತರಾಗ್ತೀವಿ. ಆ ಪ್ರಯಾಗರಾಜಕ್ಕೆ ಹೋಗಿ ಬಂದಷ್ಟು ಪುಣ್ಯನೂ ಕೂಡ ಇದು ಜಗದ್ಗುರು ಸಿದ್ಧಾರೂಢರ ಅಂಗಳದೊಳಗೆ ಬಂದರೆ ಪ್ರಾಪ್ತಿ ಆಗತೈತಿ. ಅದು ತಾವೆಲ್ಲ ಹೆಚ್ಚಿನ ರೀತಿಯೊಳಗೆ ಭಾಗಿಯಾಗಿ ಎಲ್ಲ ಸಂತ ಮಹಾಂತರ ಶರಣರ ಸಂತರ ದರ್ಶನಾಶೀರ್ವಾದ ನಾವು ನೀವೆಲ್ಲರೂ ಪಡೆದುಕೊಳ್ಳೋಣ ಅಂತ ಸದ್ಬುದ್ಧಿಯನ್ನು ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು, ಜಗದ್ಗುರು ಗುರುನಾಥ ಮಹಾಸ್ವಾಮಿಗಳು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಕರುಣಿಸಲಿ ಅಂತೇಳಿ ನನ್ನ ಎರಡು ಮಾತಿಗೆ ಮಂಗಲ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.
ಪೂಜ್ಯರಲ್ಲಿ ಅನಂತ.
ಓಂಕಾರಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಾಯ ದೃಷ್ಟಯೇ ಸ್ವಾನಂದಾಮೃತತೃಪ್ತಾಯ ಸಿದ್ಧಾರೂಢಯತೆ ನಮಃ.
ಇದು
ಸದ್ಗುರುದೇವರನ್ನು ಸ್ಮರಿಸಿಕೊಂಡು ಶಿವಾವತಾರ ಸಕಲ ಮತೋದ್ಧಾರಕ ವೇದಾಂತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢಪ್ಪಗಳವರ ಮೌನ ಮುನಿ ಗುರುನಾಥಾರೂಢ ಯೋಗಿಗಳ ಶ್ರೀಚರಣಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಆರೂಢ ಜ್ಯೋತಿ ಶಿವಪುತ್ರ ಭಜವನರ ಶ್ರೀಚರಣಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಈ ಭವ್ಯ ವೇದಿಕೆ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸಿದ ಸಂಚಾರಿ ಸಂತ ಮನುಕುಲದ ಮಹಂತ ಭುವಿ ಕಂಡ ಭಗವಂತ ಜಗದ್ಗುರು ಇಂಚಲಪ್ಪಗಳವರ ಶ್ರೀಚರಣಗಳಲ್ಲಿ ಅನಂತ ಶ್ರೀ ವಿಭೂಷಿತ ಗೀತೋತ್ತಮಾಚಾರ್ಯ ಗುರುದೇವ ಬೀದರಪ್ಪಗಳವರ ಶ್ರೀಚರಣಗಳಲ್ಲಿ ಅನಂತಕೋಟೇಶ್ವರ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಏನಿತ ಸನ್ನಿಧಾನದಲ್ಲಿ ಆಸೀನರಾದ ಎಲ್ಲ ಪೂಜ್ಯರ ಮಾತೆಯರ ಶ್ರೀಚರಣಗಳಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಶ್ರೀಮಠದ ಟ್ರಸ್ಟ್ ಕಮಿಟಿ ಎಲ್ಲ ಧರ್ಮದರ್ಶಿಗಳು, ಸಂಗೀತ ಬಳಗ ಸಹಿತ ಆದಿಯಾಗಿ ಉಪಸ್ಥಿತ ಎಲ್ಲರಿಗೂ ಶರಣುಗಳನ್ನು ಸಮರ್ಪಿಸುತ್ತಾ, ಪ್ರಸ್ತುತ ದಶೋಪನಿಷತ್ತುಗಳಲ್ಲಿ ಪ್ರಥಮವಾದ ಈಶಾವಾಸ್ಯೋಪನಿಷತ್ ಕುರಿತು ಚಿಂತನೆ ನಡೆದದ. ತನ್ನನಾದಿ ಅವಿದ್ಯೆಯಂ ನಾಡಿ ಕೆಡಿಸಿ ಪರಮೋನ್ನತಿಯ ನೈದಿಸುವ ಕಾರಣದ ವಿದ್ಯೆಗನ್ನವೇ ಉಪನಿಷತ್ ಅರ್ಥ. ಅನಾದಿ ಕಾಲದಿಂದ ಬೆಂಬತ್ತೆ ಬೇಟೆಯಾಡುವ ಅಜ್ಞಾನ ಕತ್ತಲೆಯನ್ನು ಕಳೆದು ಅವಿದ್ಯೆಯನ್ನು ಪರಿಹರಿಸಿ ವಿದ್ಯೆಯನ್ನು ಆತ್ಮ ಸಾಕ್ಷಾತ್ಕಾರ ಮಾಡಿಸಿಕೊಳ್ಳುವಂತಹ ತತ್ವೋಪದೇಶ ಮಾಡೋದ್ರಿಂದ ವಿದ್ಯೆ ಅನ್ನವೇ ಉಪನಿಷತ್ ಅರ್ಥ ಅಂತ. ಇಲ್ಲಿ ಇನ್ನೊಂದು ಸ್ಮರಣೆ ಏನಂದ್ರೆ, ಜಗದ್ಗುರು ಸಿದ್ಧಾರೂಢಪ್ಪಗಳವರ ಮಹಿಮೆ ಗೊತ್ತಾಗಬೇಕಾದಾಗ ಸುರಪುರದ ಸುಬ್ಬಯ್ಯ ಶಾಸ್ತ್ರಿ ಗುರು ಗಜದಂಡ ಶಿವಯೋಗಿಗಳರಲ್ಲಿ ಬಂದು ಏನು ಹೇಳ್ತಾ ಇದ್ದೀರಿ ಅಂದ್ರೆ, ಉಪನಿಷತ್ ಹೇಳ್ತಾ ಇದ್ದೀರಿ. ಉಪನಿಷತ್ ಬ್ರಾಹ್ಮಣರಿಗೆ ಅಷ್ಟೇ ಗೊತ್ತಾಗ್ತದ, ಉಪನಿಷತ್ ಅರ್ಥನ ಗೊತ್ತಿಲ್ಲ ಆದಂತ ನೀವು ಲಿಂಗಾಯತರು ಅದನ್ನೇನು ಹೇಳ್ತೀರಿ ಅಂತ ಅವನಿಗೆ ಸೊಕ್ಕಿನಿಂದ ಅಹಂಕಾರದಿಂದ ಭೂಷಿತನಾದಂಥ ಮನುಷ್ಯನಿಗೆ ಅವ ಹೇಳಿದಾಗ, ಅವಾಗ ಹೊರಗೆ ಕಟ್ಟೆ ಮೇಲೆ ಕೂತು ಕೇಳುವಂಥ ಸಿದ್ಧಾರೂಢರೇ ಅದಕ್ಕೆ ಉಪನಿಷದ ಅರ್ಥವನ್ನು ಹೇಳೋದ್ರಿಂದ ಅವಾಗ ಅವರ ಮಹಿಮೆ ಏನು ಅಂತ ಗೊತ್ತಾಗಿದ್ದು ಇಲ್ಲಿ ನಮಗೆ ಸ್ಮರಣೀಯ, ಗಮನೀಯ, ಮನನೀಯ. ಇಲ್ಲಿ ಪುರದಲ್ಲಿ.